ಸುಖದ ಸಲುವಾಗಿ ನಾವು ಸಂಸಾರದ ಆಶ್ರಯ ಮಾಡ್ತೇವೆ. ಇದೊಂದು ದುರಂತ. ಸುಖ ಎಲ್ಲರಿಗೂ ಬೇಕಾಗ್ಯದ, ಆಶ್ರಯ ಸಂಸಾರದ ಮಾಡ್ತೇವೆ. ಸಂಸಾರದ ಆಶ್ರಯ ಮಾಡಿ ಸುಖಿ ಆಗೀನಿ ಅನ್ನೋದು ಎಂದ ಜಗತ್ತ ಪ್ರಾರಂಭ ಆಗ್ಯದ ಇಂದಿನವರೆಗೆ ನಾ ಬಗಿಟಲು ತುಕಾರಾಮ್ರಂತಾರ, ನಾ ನೋಡಿಲ್ಲ ನಾ ಕೇಳಿಲ್ಲ ಅಂತಾರ, ನಾ ಐಕ್ಲೋ ನಾ ಬಗಿಟ್ಲೋ. ಸಂಸಾರದ ಆಶ್ರಯ ಮಾಡಿ ಸುಖಿಯಾದವ್ರಿಗೆ ಸುಮ್ಮೊಂದಿಷ್ಟು ಅನಿಸ್ತದ, ಸುಮ್ಮೊಂದಿಷ್ಟು ಸುಖ ಅನ್ನಿಸ್ತದ. ಬೇಕಾದ ವಸ್ತು ಕಣ್ಣಿನ ಎದುರು ಬಂತಂದ್ರ ಆನಂದ ಅನಿಸ್ತದ. ಆ ವಸ್ತುವಿನೊಳಗಿನ ಆನಂದ ಕ್ಷಣಿಕಿರ್ತದ. ಸತ್ಯನಿತ್ಯವಾದ ಆನಂದ ಸವೆಯದ ಆನಂದವಿಹುದು ಶಂಭುಲಿಂಗದ ಸುವಿಚಾರ ಭಜನೆ ಭಕುತಿಯೊಳೆಂಬುದನ್ನರಿಯದೆ ಅಂತ ನಿಜಗುಣ ಶಿವಯೋಗಿಗಳು ಸುಮ್ಮನೆ ಕಾಲವನ್ನು ಕಳೆದು ಸಾವುದುಚಿತವೇ. ಇದು ನಿನಗೆ ಯೋಗ್ಯ, ಇದು ನಿನಗೆ ಚಂದ ಕಾಣಿಸ್ಲತ್ತದೇನು ಅಂತಾರೆ ನಿಜಗುಣ ಶಿವಯೋಗಿಗಳು. ಪಶು ಪಕ್ಷಿ ಪ್ರಾಣಿಗಳಂಗ ಹುಟ್ಟದಿ, ಸಂಸಾರದೊಳಗೆ ಜೀವನ ಮಾಡದಿ, ಒಂದ್ ದಿವಸ ಸತ್ತು ಹೋದಿ. ವಿಚಾರದ ಜನ್ಮ ಇದು, ಅರಿವಿನ ಜನ್ಮ, ವಿವೇಕದ ಜನ್ಮ. ಇಷ್ಟು ಸರಳ ಹಾಳು ಮಾಡ್ದೆಲ್ಲ ನೀನು, ಎಂಥ ಮಾನವ ಜನ್ಮ ಏನ್ ಕೆಡಿಸಿ ಬಿಟ್ಟಿರಪ್ಪ, ಇಂಥ ಜನ್ಮವು ನಿಮಗೆ ಸಿಕ್ಕಿತ್ತೇನಪ್ಪಯ್ಯ ಅಂತ ಬಲ್ಲವರು ಈ ಮಾತನ್ನ ಹೇಳಿದ್ದಾರೆ. ಅನುಮೋಲ ಜನ್ಮ ಅನುಮೋಲ ರತನ ಕೌಡಿ ಬದಲೇ ಜಾಯ್ ಅಂದರು ಮಹಾನುಭಾವರು. ಹೀರಾ ಜನ್ಮ ಅಮೋಲಥ ಕೌಡಿ ಬದಲೇ ಜಾಯ್ ಎಂತ ಸಂಕಟದಿಂದ ಈ ಮಾತನ್ನ ಹೇಳ್ತಾ ಇದ್ದಾರ. ನಿನ್ನ ಕಿಮ್ಮತ್ತು ನಿನಗಾಗಲ್ಲ ಹೋಯ್ತು. ಪ್ರಪಂಚದೊಳಗೆ ವಸ್ತುವಿನ ಕಿಮ್ಮತ್ತು ಮಾಡಿದಿ, ಬಂಗಾರದ ಕಿಮ್ಮತ್ತು ಕೇಳಿದ್ರೆ ಹೇಳ್ತೀವಿ 1 ಲಕ್ಷ ಅಂತ, ಬೆಳ್ಳಿ ಕಿಮ್ಮತ್ತು ಹೇಳ್ತಿ, ಯಾವುದರೇ ಅಕ್ಕಿ ದವಸ ಧಾನ್ಯಗಳ ಕಿಮ್ಮತ್ತು ಹೇಳ್ತಿ, ಬಟ್ಟೆ ಕಿಮ್ಮತ್ತು ಹೇಳ್ತಿ, ದನ ಕರನ್ ಕಿಮ್ಮತ್ತು ಹೇಳ್ತಿ. ಆದ್ರೆ ನಿನ್ನ ಕಿಮ್ಮತ್ತೇ ನಿನಗ ಆಗಿಲ್ಲ. ಎಂದ ನಿನ್ನ ಶರೀರದ ಕಿಮ್ಮತ್ತು ನಿನಗೆ ಗೊತ್ತಾಯ್ತದ ಅಂದ ನೀ ನಿದ್ದೆ ಮಾಡಂಗಿಲ್ಲ, ನೀ ಜಪ ಮಾಡ್ತಿ, ನೀ ಸಾಧನ ಮಾಡ್ತಿ, ಜನ್ಮ ಧನ್ಯ ಆಯ್ತದ. ಪರಮಾತ್ಮನ ಸೃಷ್ಟಿ ಬಹಳ ವಿಚಿತ್ರದ. ಹೊರಗಿಂದ ನೋಡ್ತೇವಿ, ಜಗತ್ತೆಲ್ಲ ವಿಚಾರ ಮಾಡ್ತೇವಿ, ಆದ್ರೆ ನಮ್ಮ ವಿಚಾರ ನಾವು ಮಾಡಂಗಿಲ್ಲ. ಯಾವ ಮನುಷ್ಯ ತನ್ನ ವಿಚಾರ ಮಾಡ್ತಾನೋ ಅವನಿಗೆ ಭಗವತ್ ಸಾಕ್ಷಾತ್ಕಾರ ಆಗ್ತದ, ಅವನ ಜನ್ಮ ಧನ್ಯ ಆಗ್ತದ, ಅವನು ಬದುಕು ಪರಮಾರ್ಥಮಯ ಜೀವನ ಆಗ್ತದ. ಬಹಳ ಚಂದ ಮಾತಾಡಿದ್ರು ಅವರು. ಪ್ರಪಂಚದೊಳಗ ಎಲ್ಲಾ ಸಾಧನೆಗಳು ಸಹಜವಾಗಿ ನಮ್ಮಿಂದ ಆಗಬೇಕು ಅಂದ್ರ ಎಲ್ಲಾ ಸಾಧನೆಗಳು ಅದರೊಳಗೆ ಅದಾವ, ಅದು ಸತ್ಸಂಗ. ಶ್ರೀಮದ್ ಭಾಗವತ ಗ್ರಂಥದೊಳಗೆ ಏಕಾದಶ ಸ್ಕಂದದೊಳಗ, 11ನೇ ಸ್ಕಂದದೊಳಗ ಉದ್ಧವ ಪರಮಾತ್ಮನಿಗೆ ಪ್ರಶ್ನೆ ಮಾಡ್ತಾ ಇದ್ದಾನ, ಹೇ ಪರಮಾತ್ಮ, ಪ್ರಪಂಚದೊಳಗೆ ಎಲ್ಲಕ್ಕಿಂತ ಶ್ರೇಷ್ಠ ಸಾಧನ ಯಾವುದು? ಪ್ರಪಂಚದೊಳಗೆ ಎಲ್ಲಕ್ಕಿಂತ ಸುಲಭವಾದ ಸಾಧನ ಯಾವುದು? ಜೀವ ಮಾತ್ರರೆಲ್ಲರಿಗೆ ಅನಾಯಾಸವಾಗಿ ಕಲ್ಯಾಣ ಮಾಡುವಂತ ಮಾರ್ಗ ಯಾವುದು? ಉದ್ಧವನ ಪ್ರಶ್ನೆ ಇದು ಪರಮಾತ್ಮನಿಗೆ. ಆಗ ಪರಮಾತ್ಮ ಹೇಳಿದ, ನೋಡು ಉದ್ಧವ, ಭಗವತ್ ಚರಣ ಆಶ್ರಯ ಮಾಡ್ಲಾರ್ದೇನೆ ಜೀವಧನ್ಯ ಆಗಂಗಿಲ್ಲ. ಸುಖವಶೇ ತುಜೆ ಪಾಯಿ. ನಾ ಆರಂಭದೊಳಗೆ ಮಾತಾಡೀನಿ. ಪರಮಾತ್ಮನ ಶ್ರೀಚರಣದ ಆಶ್ರಯ ಮಾಡ್ಲಾರ್ದೇನೆ ಆನಂದ ಸಿಗಂಗಿಲ್ಲ. ಪರಮಾತ್ಮನ ಚರಣದ ಆಶ್ರಯ ನಾವು ಮಾಡ್ಬೇಕಂದ್ರ ಅಲ್ಲಿಗೆ ಒಯ್ದು ಬಿಡೋರ್ ಬೇಕಲ್ಲ, ಭಗವಂತನ ಚರಣದ ಅನುರಾಗ ಹುಟ್ಟಿಸೋರ್ ಬೇಕಲ್ಲ. ಸತ್ಸಂಗ ಅಂತ ಅದಕ್ಕೆ ಅಂತಾರ, ಶಾಸ್ತ್ರ ಅಂತ ಅದಕ್ಕೆ ಅಂತಾರ. ಸಾಧು ಅವನೇ, ಮಹಾತ್ಮ ಅವನೇ. ನಿಜವಾದ ಸಾಧು, ನಿಜವಾದ ಮಹಾತ್ಮ, ನಿಜವಾದ ಶರಣ, ನಿಜವಾದ ಸತ್ಪುರುಷ ನಾವ್ ಯಾರಿಗನ್ಬೇಕು ಅಂದ್ರ ನಮ್ಮ ಮನಸ್ಸಿನ ಸಂಬಂಧ ಭಗವಂತನ ಚರಣದ ಜೊತೆಗೆ ಆಗುವಂಗ ನಮ್ಮೆಲ್ಲ ಆಶೀರ್ವಾದ ಮಾಡಬೇಕು. ಸಂಸಾರ ಸಂಬಂಧ ನಮಗದ, ಅದು ಯಾರು ನಮಗ್ ಕಲ್ಸ ಜರೂರತ್ತಿಲ್ಲ. ರೊಕ್ಕ ಗಳಸಂತ ಯಾರ ಹೇಳು ಜರೂರತ್ತದ ಏನು? ಬಂಗಾರದ ಅಪೇಕ್ಷೆ ಮಾಡ್ಬೇಕಪ್ಪ, ಬಂಗಾರ ಬೇಕು ಬಂಗಾರ ಬೇಕಂತ ಯಾರ ಕಲಿಸ್ಯಾರೇನು? ಸಂಸಾರದ ವಿಷಯಗಳಿಗಾಗಿ ಮನಸ್ಸು ಹಪಹಪಿಸ್ತದ, ವಿಷಯಗಳಿಗಾಗಿ ಮನಸ್ಸು ಹಂಬಲ ಪಡ್ತದ, ಸಂಸಾರಕ್ಕಾಗಿ ವಿಧಿ ವಿಧಿ ಒದ್ದಾಡ್ತೇವ್ ನಾವು. ನಮ್ಮ ಜೀವನದ ಲಕ್ಷಣೆ ಪ್ರಪಂಚದ ವಿಷಯಗಳಾಗಿ ಬಿಟ್ಟಾವು, ಪರಮಾತ್ಮ ಇಲ್ಲ. ನಮ್ಮ ಬದುಕಿನ ಲಕ್ಷ್ಯ ಪರಮಾತ್ಮ ಇಲ್ಲ, ನಮ್ಮ ಬದುಕಿನ ಲಕ್ಷ್ಯ ಪ್ರಪಂಚದ ವಿಷಯಗಳಾದವು. ಗುಡ್ಡದ ಮೇಲಿಂದ ಕೆಳಗ, ಬೆಟ್ಟದ ಮೇಲಿಂದ ನೀರು ಕೆಳಗೆ ಬರ್ಲಕ್ಕೆ ಯಾವ ಪ್ರಯತ್ನನೂ ಜರೂರತ್ತಿಲ್ಲ. ಎತ್ತರದ ಪ್ರದೇಶದಿಂದ ತಗ್ಗಿಗೆ ನೀರು ಬರಬೇಕಂದ್ರೆ ಯಾವ ಪ್ರಯತ್ನ ಜರೂರತ್ತಿಲ್ಲ, ಯಾವ ಜೆಟ್ ಪಂಪ್ ಅವಶ್ಯಕತೆ ಇಲ್ಲ. ಮ್ಯಾಲ ನೀರು ಬಿತ್ತಂದ್ರೆ ಕೆಳಗೆ ಹರಿದು ಬರ್ತದ. ಆದ್ರೆ ಕೆಳಗಿನ ನೀರು ಗುಡ್ಡದ ಮೇಲೆ ಹೋಗ್ಬೇಕಂದ್ರೆ ಜೆಟ್ ಪಂಪ್ ಜರೂರಿ ಅದ. ಹಾಗ ಮನಸ್ಸು ಸಂಸಾರದಾಗ ಹರಿಬೇಕಂದ್ರೆ ಯಾರ ಜರೂರತ್ತು ಇಲ್ಲ, ಯಾರ ಜರೂರತ್ತು ಇಲ್ಲ. ಮನಸ್ಸು ಪರಮಾತ್ಮನ ಕಡೆ ಹರಿಬೇಕು ಅಂದ್ರೆ ಸಂತರ ಜರೂರಿ ಅದ. ಅದಕ್ಕೆ ಸಂಘವಾಗಲಿ ಸಾಧು ಸಂಘವಾಗಲಿ, ಸಂಘದಿಂದ ಲಿಂಗ ದೇಹ ಭಂಗವಾಗಲಿ, ಸಾಧು ಸಂಘವಾಗಲಿ. ಅಪ್ಪನವ್ರ ಮಾತು ಹೇಳಿದ್ರು, ಶಂಕರಾಚಾರ್ಯರ ಶ್ಲೋಕವನ್ನ ಕನ್ನಡದೊಳಗ ಅನ್ವಯ ಮಾಡಿ ಹೇಳಿದ್ರು ಶಂಕರಾಚಾರ್ಯರು. ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತತ್ವಂ, ನಿಶ್ಚಲತತ್ವೇ ಜೀವನ್ಮುಕ್ತಿ, ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ. ಇದು ಭಗವಾನ್ ಶಂಕರಾಚಾರ್ಯರ ಆದೇಶ. ಬಹಳ ಚಂದ ಮಾತನ್ನ ಹೇಳಿದ್ರು ಅವರು. ನಿನ್ನ ಬದುಕಿನೊಳಗ ಪರಮಾತ್ಮನ ಪ್ರಾಪ್ತಿ ಇಚ್ಛಾ ನಿನಗಿತ್ತಂದ್ರೆ ಸಂತರ ಚರಣವನ್ನ ಆಶ್ರಯಿಸು. ಇದು ನಾ ಹೇಳುವಂತ ಮಾತಲ್ಲ, ಏಕನಾಥ್ ಮಹಾರಾಜರು ಬಹಳ ಚಂದ ಬರೀತಾರೆ. ಹರಿ ಪ್ರಾಪ್ತಿಚ ಉಪಾಯ ಧರಾವೇ ಸಂತಾಂಚಿ ಪಾಯ. ಎಷ್ಟು ಚಂದ ಮಾತ್ರಿ. ಉಪಾಯ ಹೇಳ್ತೀನಿ ನಿನಗ, ಪರಮಾತ್ಮನ ಸಾಕ್ಷಾತ್ಕಾರದ ಉಪಾಯ ನಿನಗೆ ಹೇಳ್ತೀನಿ. ಏನು? ಧರಾವೇ ಸಂತಾಂಚಿ ಪಾಯ, ಮಹಾತ್ಮರ ಶ್ರೀಚರಣವನ್ನ ಆಶ್ರಯಿಸು. ಸಂತ ಸಂತ ಹೆಂಗ ಡಾಕ್ಟರ್ ಹತ್ರ ಹೋಗಿ ಒಟ್ಟೆ ನನಗೆ ಹಸಿವೆ ಆಗಲ್ರಿ, ಮನ್ಯಾಗ ಅಡಿಗೆ ಬಹಳ ಮಾಡ್ತಾರೆ, ಎಲ್ಲಾ ನಮ್ಮನೆ ಅಡಿಗೆ ಮಾಡ್ತಾರೆ ಮನೆಯೊಳಗೆ. ಉಪ್ಪಿನಕಾಯಿ ಅದ, ಹಿಂಡಿ ಅದ, ಮತ್ತೊಂದದ, ಮೊಸರದ, ಮತ್ತೊಂದದ, 20 ನಮೂನಾ ಅಡಿಗೆ ಏನಂದ್ರದು ಮಾಡಿಕೊಡ್ತಾರೆ. ಆದ್ರೆ ನನ್ನ ಬಾಯಿಗೆ ಯಾವುದು ಹಿತ ಹತ್ತುವಲ್ದು, ಊಟ ಮಾಡ್ಬೇಕಂತೆ ಅನಿಸೋಲ್ದು, ಅನ್ನಕ್ಕೆ ನೋಡಿದ್ರು ಬಾಯಾಗಿ ನೀರು ಬರ್ತಾವ, ವಾಂತಿ ಬಂದಂಗ ಆಯ್ತ. ಡಾಕ್ಟರ್ ಹತ್ರ ಹೋದಾಗ ಅಂತನ, ಇದು ಹೈಪರ್ ಎಸಿಡಿಟಿ ಲಕ್ಷಣ ಅದ, ಜಠರಾಗ್ನಿ ಮಂದಾಗ್ಯದ, ಜಠರಾಗ್ನಿ ಪ್ರದೀಪ್ತ ಆಗ್ಬೇಕಪ್ಪ. ಅದ್ರ ಸಲುವಾಗಿ ಇಂತಿಷ್ಟ ರಸಾಯನ ತಗೊಂತ ಔಷಧ ಕೊಡ್ತಾನ. ಅವ ಬೇರೆ ಏನು ಮಾಡಂಗಿಲ್ಲ, ಕೆಲವೊಂದು ಮಾತ್ರೆಗಳನ್ನ ಕೊಟ್ಟು ನಿನಗ ಹಸಿವು ಉಂಟಾಗುವಂಗ ಮಾಡ್ತಾನ ನಮ್ಮ ಲೌಕಿಕ ವೈದ್ಯ. ಆದ್ರೆ ಸದ್ಗುರು ಅನ್ನುವಂತ ವೈದ್ಯ ಪರಮಾತ್ಮನ ಹಸಿವನ್ನ ಉತ್ಪನ್ನ ಮಾಡ್ತಾನ. ಪರಮಾತ್ಮನ ಹಸಿವು. ದೇವ್ರು ಹೇಗಾದ್ರೆ ಸಿಕ್ಕ. ಅಕ್ಕ ಅಕ್ಕ ಉಡತಡಿಯಿಂದ ಬರುವಾಗ ರಾತ್ರಿ ಸಮಯ, ಹುಣ್ಣಿಮೆ ದಿವಸ, ಚಂದ್ರನ ಪೂರ್ಣ ಬೆಳದಿಂಗಳು ಹಿಟ್ಟು ಚೆಲ್ಲಿನಂಗ ಅಡವಿಯೊಳಗೆ ಬರ್ತಾ ಇದ್ದಾಳ ಕಲ್ಯಾಣದ ಕಡೆಗೆ ಧಾವಿಸಿ. ಮನಸ್ಸು ಒಂಥರ ಆಗಿತ್ತು, ಮನಸ್ಸು ಒಂಥರ ಆಗಿತ್ತು. ಯಾಕಂದ್ರೆ ನೂರಾರು ಮಾತುಗಳೆಲ್ಲ ಕೇಳ್ಕೊಂಡು ಬಂದಿದ್ಲ ಅಕ್ಕ ಜೀವನದೊಳಗ. ಅವತ್ತ ತಾನೇ ಕೌಶಿಕನ ಐಶ್ವರ್ಯಕ್ಕ ಎಡಗಾಲಿನಿಂದ ಒದ್ದು ಅರಮನೆಯಿಂದ ಕಾಲು ಕಿತ್ತಿ ಗುರುಮನೆಯ ಕಡೆಗೆ ಪ್ರವೇಶ ಮಾಡಿರ್ತಕ್ಕಂಥ ಅಕ್ಕ. ತಾಯಿ ಹೇಳಿದ್ಲು, ಮಗ ಒಬ್ಬಕಿ, ಎಲ್ಲಿ ಬೆಳಗಾವ ಎಲ್ಲಿ ಬೀದರು, 400-500 ಕಿಲೋಮೀಟರು, ಬಹಳ ದೂರಿನ ದಾರಿ ಅದು. ಯಾವ ಸಮಯದೊಳಗ ಆ ತ್ವರಿ ಅಂತೇವ್ ನಾವು, ಹೊಳಿ ಹೊಳಿ ದಾಟೆ ಮಕ್ಕಳಿಗೆ ಕೊಡ್ತಿಲ್ಲ ಮದ್ವೆ ಮಾಡಿ ಕೊಡ್ಬೇಕಾದ್ರು. ಏ ಇಲ್ಪ, ನಮ್ಮ ಮಗಳಿಗೆ ಅಲ್ಲಿ ಕೊಟ್ಟೇವಿ, ಮಳೆಗಾಲದೊಳಗ ತ್ವರಿ ತುಂಬಿ ಹೊಂಟಂದ್ರ ನಾವು ಸತ್ಯವಂದ್ರು ನಮ್ಮ ಮಗಳ ಮಣ್ಣಿಗೆ ಬರಂಗಿಲ್ಲ, ಬ್ಯಾಳಪ್ಪ ಊರಾಗಿಂದ ಊರಾಗೆ ಬೀಗಸ್ತಾನ ಆಗ್ತಿದ್ದು ಒಂದು ಕಾಲ ಇತ್ತದು. ಬಹಳ ಆದ್ರೂ ಕೂಗಳತಿ ಮ್ಯಾಲ ನಮ್ಮ ಮನ್ಯಾಗ ನಿಂತ ಕರೆದ್ರ, ಮಾಳಿಗೆ ಮೇಲೆ ನಿಂತ ಕರೆದ್ರ ಮಗಳು ಓಡಿ ಬರ್ಬೇಕು, ಒಂದು ಕಾಲ ಇತ್ತು. ಆಗ ಅಕ್ಕ ಒಪ್ಪಕ್ಕಿ ಬರ್ಬೇಕಲ್ಲಿಂದ. ಆ ಸಮಯದೊಳಗ ತಾಯಿ ಕರುಳು ಮನಸ್ಸಿಗೆ ಬಹಳ ನೋವಾಯ್ತು. ಅಮ್ಮ ಬಿಡುವ ಮನಸ್ಸಿಲ್ಲ, ಅಕ್ಕ ಮಹಾದೇವಿಗೆ ಬಿಡುವ ಮನಸ್ಸಿಲ್ಲ. ಈಗ ಕೌಶಿಕನ ಭಯ ನಮಗಿಲ್ಲ ಕಂದ, ಕೌಶಿಕನ ಭಯ ನಮಗಿಲ್ಲ. ನಿನ್ನ ಮೂರು ಷರತ್ತುಗಳನ್ನ ಸೋತು ಅವನು ಸುಣ್ಣ ಆಗಿದ್ದಾನ. ಈಗ ಕೌಶಿಕನ ಭಯ ನಮಗಿಲ್ಲ, ರಾಜ ಭಯ ನಮಗಿಲ್ಲ. ಕಲ್ಯಾಣಕ್ಕೆ ಯಾಕೆ ಹೋಗ್ತಿ? ಮನೆಗುಳದ ಸಾಧನ ಮಾಡು, ಕಲ್ಯಾಣಕ್ಕೆ ಹೋಗೋ ಹರಕತೆ ನಿನಗಿಲ್ಲ. ನಿನ್ನ ಸಾಧನಕ್ಕೆ ನಾವ್ ಯಾವ ಪ್ರತಿಬಂಧಕ ಮಾಡಂಗಿಲ್ಲ ಮನೆಯಾಗಿರುವಂತ ತಾಯಿ. ಅಮ್ಮ ಅಮ್ಮ, ನಿನ್ನ ಮನೆಯಾಗಿರುತನ ನಾ ನಿನ್ನ ಆಧೀನಿದ್ದ, ನಿನ್ನ ಮನೆಯಿಂದ ನೀ ಯಾವಾಗ ರಾಜನ ಅರಮನೆಗೆ ಕಳಿಸ್ದಿ ನಿನಗೂ ನನಗೂ ಸಂಬಂಧ ಮುಗೀತು. ರಾಜನ ಅರಮನೆಯಿಂದ ಹೊರಗ ಕಾಲಿಟ್ಟಾಗ ರಾಜನ ಅರಮನೆಯ ಈ ರಾಜ್ಯದ ಸಂಬಂಧನೂ ನನಗುಳಿದಿಲ್ಲ. ನನಗೇನಿದ್ರು ಈಗ ಕಲ್ಯಾಣದ ಸಂಬಂಧ ಮಾತ್ರ, ನಾನು ಅಲ್ಲಿಗೆ ಹೋಗೋಳು, ನೀ ಮಧ್ಯದೊಳಗೆ ಬರಬೇಡ, ನೀ ಮಧ್ಯದೊಳಗೆ ಬರಬೇಡ. ಮಗ ಹೊಸುವೆ ನೀರಡಿಕೆ, ದಾರಿಯೊಳಗ ಕಲ್ಲು ಮುಳ್ಳು ಗುಡ್ಡ ಬೆಟ್ಟ ನೀರು, ಬಹಳ ಕ್ರೂರ ಮೃಗಗಳು, ಪಶು ಪಕ್ಷಿ ಪ್ರಾಣಿಗಳು ಕಂದ, ನೀ ಹೆಣ್ಣು ಮಗಳು ಒಂದು ಗಲ್ಲ ಹಾಲು ಒಂದು ಗಲ್ಲ ನೀರು ಕಂದ, ಹೇಗೆ ಹೋಗ್ತೀನಿ ನೀನು ಅಂತ ತಾಯಿಯ ಕರುಳು ಕಿತ್ತಿ ಬಂದಂಗಾಗಿ ಕಣ್ಣೊಳಗೆ ನೀರು ತಂದು ಮಾತಾಡ್ತಾಳ. ಆ ಸಮಯದೊಳಗ ಅಕ್ಕ ಅಂತದಳ, ಅಮ್ಮ ನೀ ಆ ಮಾತಾಡಬೇಡ, ನಿನಗ ನಾನು ನಿನ್ನೊಳಗೇನದ ತಾಯಿ ತಂದಿನೇ ನಾವೇ ನಿನಗ ಜೋಪಾನ ಮಾಡ್ತೇವಿ, ನಮ್ಮ ಆಶ್ರಯ ತಪ್ಪಂದ್ರೆ ನಿನಗ ರಕ್ಷಣಾ ಮಾಡೋರು ಯಾರು ಅಂತ ನೀ ಹೇಳಾಕ ಚಾಲು ಮಾಡಿ. ಹೌದಮ್ಮ, ಹೌದು ಹೌದು, ಮಗು ತಾಯಿ ತಂದಿ, ಹೆಣ್ಣು ಮಗು ತಾಯಿ ತಂದಿ ಆಶ್ರಯದೊಳಗೆ ಇರಬೇಕು. ನೀ ನನ್ನಿಂದ ತಪ್ಪಿಸ್ಕೊಂಡು ನೀ ನಮ್ಮಿಂದ ಹೋದಿ ಅಂದ್ರ ಮಗ ನಿನಗ್ ನೋಡೋರು ಯಾರು? ನಿನ್ನ ಹೊಟ್ಟಿ ನೋಡೋರು ಯಾರು? ನಿನ್ನ ಅತ್ತಿ ನೋಡೋರು ಯಾರು? ನಿನ್ನ ಆಯಸ್ ಕೇಳೋರು ಯಾರು? ಜ್ವರ ಅದು ಬಂದು ಅಂದ್ರೆ ನೋಡೋರು ಯಾರು? ಹಸಿವೆ ತ್ರಷೆಗಳ ವಿಚಾರ ಮಾಡೋರು ಯಾರು ಮಗ? ನೀವು ಹೋಗತ್ತೆ ಅಂದ್ರೆ ನಾವು ಹೆಂಗ್ ಬದುಕಬೇಕಿಲ್ಲಿ ಉಡತಡಿಯೊಳಗ? ಬೇಡ ಕಂದ ಅಂತ ಒಂದು ನಾಲ್ಕು ಮಾತುಗಳು ಹೇಳಿ ಗಳಗಳನ್ನೇ ಕೊಳ್ಳೆಗೆ ಹಾಕೊಂಡು ತಾಯಿ ಅಳತಾದಳ. ಆ ಸಮಯದೊಳಗ ಅಕ್ಕ ಹೇಳಿದ್ಲು, ಹುಚ್ಚಿದ್ದೀನಿ, ನಿನಗ ನಾವು ಮಾಡಿದರೆ ನಡೀತದ ಅಂತ ನಿಮ್ಮ ಮನಸ್ಸಿನೊಳಗದ, ಆದರ ನನ್ನ ಮನಸ್ಸಿನೊಳಗಿಂದ ನೀವು ತಿಳ್ಕೊಂಡಿಲ್ಲ. ನನಗ ಪರಮಾತ್ಮನ ಭರೋಸೆ ಅದ, ನಿಮಗ ನಿಮ್ಮೇಲೆ ಭರೋಸೆ ಅದ, ನನಗ ಪರಮಾತ್ಮನ ಮೇಲೆ ಭರೋಸೆ ಅದ. ಒಬ್ಬಕ್ಕೆ ಹೆಂಗ್ ಮಾಡ್ತಿ ಅಂತೀರಲ್ಲ, ನಾವು ಒಬ್ಬಕ್ಕೆ ಇದ್ದಲ್ಲಿ ಯಾವ್ದೋ ಹೇಳು ಅನ್ಲಕ್ಕಿ ನಿನಗ ಕಾಣಿಸಲ್ಲ ಪರಮಾತ್ಮ. ನನ್ನ ಕಣ್ಣೆದುರು ಸದಾ ಚನ್ನಮಲ್ಲಿಕಾರ್ಜುನ ಅದನ, ನಿನ್ನ ಕಣ್ಣಿಗೆ ಅವ ಕಾಣಂಗಿಲ್ಲ, ನಿನ್ನ ಕಣ್ಣಿಗೆ ಮರಿ ಅದನ, ನನ್ನ ಕಣ್ಣಿಗೆ ಎದುರಿ ಆದನ ಪರಮಾತ್ಮ. ಆಗೊಂದು ಮಾತು ಹೇಳ್ತಾ ಇದ್ದಾಳ, ಆತ್ಮ ಸಂಗಾತಕ್ಕೆ ಚನ್ನಮಲ್ಲಿಕಾರ್ಜುನ ನನಗುಂಟು. ಯಾರಿಲ್ಲ ಅಂತ ಹೇಳ್ತೀನಿ ನೀನು? ಆತ್ಮ ಸಂಗಾತ ನನ್ನ ಜೀವದ ಜೊತೆಗೆ ನನ್ನ ರಕ್ಷಣೆ ಮಾಡ್ಲಾಕ, ನನಗೆ ನೆರಳಾಗಿ, ನನಗ ಆಶ್ರಯ ಆಗಿ, ಮುಂದಾಗಿ ನನಗೆ ದಾರಿ ತೋರ್ಸೋ, ನನಗೆ ಕರ್ಕೊಂಡು ಹೋಗುವ ಚನ್ನಮಲ್ಲಿಕಾರ್ಜುನ ಅದನ. ಒಂದು ವೇಳೆ ನನಗ ಅವನ ಮೇಲೆ ಭರೋಸೆ ಒಂದು ವೇಳೆ ಇದ್ದಿಲ್ಲ ಅಂದ್ರ ನಿಮ್ಮ ಮನೆಗೆ ನಾ ಹೊರಗೆ ಆಗ್ತಿದ್ದಿಲ್ಲ. ನನಗ ಪರಮಾತ್ಮನ ಮೇಲೆ 100ಕ್ಕೂ 100 ವಿಶ್ವಾಸದ, ಜಗತ್ತು ಕೈ ಬಿಟ್ಟು ಪರಮಾತ್ಮ ಕೈ ಬಿಡಂಗಿಲ್ಲ ಅಂತ ನನ್ನ ಆತ್ಮಸಾಕ್ಷಿ ಮಾತದ. ನನ್ನ ಸಾಧನ ಮಾರ್ಗದೊಳಗೆ ನೀವು ಅಡ್ಡ ಬರಬೇಡ ತಾಯಿ ಎಂದು ತಾಯಿ ಪಾದಕ್ಕೆ ನಮಸ್ಕಾರ ಮಾಡಿ ಉಡತಡಿಯಿಂದ ಬರ್ತಾ ಇದ್ದಾಳ ಅಕ್ಕ.
ಈಗ ಮತ್ತೆ ನಾ ಹೊಳ್ಳಿ ನಿಮಗ್ ಸನ್ನಿವೇಶಕ್ಕೆ ಹೋಯ್ತೀನಿ. ರಾತ್ರಿ ಸಮಯ ಅಲ್ಲಂದಿರ್ಬೇಕು ಅಂತ ಭಯಾನಕವಾದ ಶಬ್ದಗಳು. ಆ ಸಮಯದೊಳಗ ಅಕ್ಕ ಭಾವಾವೇಶದೊಳಗಾದಳ, ದೇಹದ ಮೇಲೆ ಸ್ಮೃತಿ ಇಲ್ಲ, ಮನಸ್ಸು ಶರೀರದೊಳಗಿದ್ದ ಮನಸ್ಸು ಚನ್ನಮಲ್ಲಿಕಾರ್ಜುನನ ಪಾದದ ಜೊತೆಗೆ ಸಮರಸ ಹೊಂದ್ಯಾದ. ಶರೀರದ ಜೊತೆಗಿಲ್ಲ, ಹೃದಯದಲ್ಲಿರುವ ಪರಮಾತ್ಮನ ಚರಣದೊಳಗ ಮನಸ್ಸದ. ಶರೀರ ಜೊತೆಗೆ ಮನಸ್ಸಿತ್ತಂದ್ರ ದುಃಖ ಅದ, ಹೃದಯದೊಳಗಿರುವ ಪರಮಾತ್ಮನ ಜೊತೆಗೆ ಮನಸ್ಸಿತ್ತಂದ್ರ ಆನಂದದ. ಪರಮಾತ್ಮ ಒಳಗೆ, ನಮ್ಮ ಮನಸ್ಸು ಒಳಗೆ, ಒಳಗಿದ್ದ ಪರಮಾತ್ಮನ ಕಡೆ ಇಲ್ಲ ನಮ್ಮ ಮನಸ್ಸು, ಶರೀರದ ಕಡೆ ನಮ್ಮ ದೃಷ್ಟಿ ಅದ. ಯಾರ ದೃಷ್ಟಿ ಶರೀರದ ಮೇಲದ ಅವರಿಗೆ ದುಃಖ ಅದ, ಯಾರ ದೃಷ್ಟಿ ಪರಮಾತ್ಮನ ಮೇಲದ ಅವರಿಗೆ ಆನಂದದ. ಸಂಸಾರಿ ಸಂತ ಇದ್ರ ಮೇಲೆ ಆ ಬಟ್ಟೆ, ಬರಿ, ಮಠ, ಬಂಗಾರು, ಪಲ್ಲಕ್ಕಿ ಇವು ಯಾವ ಸಂಬಂಧ ಇಲ್ಲ, ದೃಷ್ಟಿಯ ಸಂಬಂಧದ. ಇಲ್ಲಿ ಜಡ ದೃಷ್ಟಿ ಇದ್ದವ ಸಂಸಾರಿ, ಚೈತನ್ಯದ ದೃಷ್ಟಿ ಇದ್ದವ ಮಹಾತ್ಮ. ಅದಕ್ಕಂದಳು, ಅಳಿ ಸಂಕುಳವೇ ಮಹಾಮರವೇ ಬೆಳದಿಂಗಳೇ ಕೋಗಿಲೆ, ನಿಮ್ಮೆಲ್ಲರನ್ನ ಒಂದು ಕೇಳುವೆ, ಚನ್ನಮಲ್ಲಿಕಾರ್ಜುನ ಕಂಡೀರೇ ನೋಡಿರೇ ನೀವು ನೋಡಿದ್ರೆ ನನಗಿಟ್ಟು ತೋರಿಸ್ರಿ ಹೃದಯದ ಹಂಬಲ ಹೆಂಗದ. ಈ ಹಸಿವು ಗುರುಗಳಾಗಿರುವ ಗುರುಲಿಂಗ ಸ್ವಾಮಿಗಳು ದೀಕ್ಷಾ ಕೊಟ್ಟು ಪರಮಾತ್ಮನ ಹಸಿವು ಜಾಗೃತ ಮಾಡಿದ್ರು ಗುರುಗಳು. ಗುರುಗಳ ಕೆಲಸ ಇದು ಅದ. ಬರೀ ಕಿವ್ಯಾಗ ಮಂತ್ರ ಹೇಳಿ ನೀ ನನ್ನ ಶಿಷ್ಯಾದಿ ದಕ್ಷಿಣ ಕೊಡು ಅನ್ನೋದು ಗುರುವಿನ ಕೆಲಸ ಅಲ್ಲ. ಈಟೇ ಮಾಡದ ಅಂದ್ರೆ ರಡಕ ಗುರು ಮರಕ ಚೇಲ ದೋನೋ ನರಕೋಮೆ ಠೇಲಮ ಠೇಲ ಅಂದರ್ ಮಹಾತ್ಮರು. ಭಗವಂತನ ಹಸಿವು ಪ್ರಾರಂಭ ಆಗ್ಬೇಕು, ಆ ಗುರುವಿನ ಪಾದಕ್ಕೆ ನಾವು ಶರಣಾಗಿರ್ಬೇಕು. ಅಲ್ಲ, ಇದು ಪಕ್ಕ ತಿಳ್ಕೊರಿ. ಸಾಯುತನ ಸಂಸಾರ ಅಪೇಕ್ಷೆ ಮಾಡದೇವು ಅಂದ್ರೆ, ಸಂಸಾರ ಮಾಡೋದಿತ್ತಂದ್ರ ಮನುಷ್ಯ ಆಗಿ ಹುಟ್ಟದೇನ್ ಜೊರತ್ತದಪ್ಪ. ಬಸವಣ್ಣವ್ರು ಅಂದಿಲ್ಲ, ಊರ ಮೃಗ ಒಂದಾಗಿರಲಲ್ಲದೆ ದೇವಾ, ಕಾಡ ಮೃಗ ಒಂದಾಗಿರಲಲ್ಲದೆ. ಹುಚ್ಚಾಗಿದೇನು? ಊರ ಮೃಗ ಅದ, ಕಾಡ ಮೃಗ ಅದ, ಹುಚ್ಚಾಗಿದೇನು? ಹುಚ್ಚಾಗಿದೇನು? ಅದರ ಸಲುವಾಗಿ ಶಾಸ್ತ್ರ ಒಂದು ಅವ್ರು ಅದು ಇದು ಅಂದಿಲ್ಲ. ಅವ್ರು ಭಾಗವತ ಮುಂತಾಗಿರ್ತಕ್ಕಂಥ 18 ಪುರಾಣಗಳದಾವು. ನಮ್ಮಲ್ಲಿ ನ್ಯಾಯ, ಸಾಂಖ್ಯ, ಪೂರ್ವ ಮೀಮಾಂಸಾ, ಉತ್ತರ ಮೀಮಾಂಸಾ ಆದಿ ಇವು 6 ಶಾಸ್ತ್ರಗಳದಾವು. 18 ಪುರಾಣಗಳದಾವು. ಭಾಗವತಾದಿ 18 ಪುರಾಣಗಳದಾವು. ಕಾರಿಕ ಮೊದಲು ಮಾಡಿಕೊಂಡು ವಾತುಲ ಪರ್ಯಂತರ 28 ಆಗಮಗಳಾದವು ನಮ್ಮಲ್ಲಿ. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದಗಳದಾವು. ರಾಮಾಯಣ ಮಹಾಭಾರತಗಳದಾವು. ಇಷ್ಟೆಲ್ಲ ಗ್ರಂಥಗಳು ನಮ್ಮಲ್ಲಿ ಇರ್ಲಿಕ್ಕಾಗಿ ನೀವು ವಿಚಾರ ಮಾಡ್ರಿ. ಅವ ಬಹಳ ಚಂದ ಹೇಳ್ದ ವಾಲ್ಮೀಕಿ ಮಹರ್ಷಿ, ಯಾವ ಶಾಸ್ತ್ರ ಓದುವುದರಿಂದ ನಿನ್ನ ಮನಸ್ಸು ಭಗವಂತನ ಕಡೆಗೆ ಹೊರಳುವುದಿಲ್ಲವೋ ಆ ಶಾಸ್ತ್ರ ನೀವು ಓದಬೇಡ ಅಂತ.
ಸ್ವತಃ ಬ್ರಹ್ಮನೇ ಕುಂತ ಹೇಳಲಿಕ್ಕೆ ಯಸ್ಮಿನ್ ಶಾಸ್ತ್ರ ಪುರಾಣೇವ, ಯಸ್ಮಿನ್ ಯಾವ ಶಾಸ್ತ್ರ ಯಾವ ಪುರಾಣದಲ್ಲಿ ಪರಮಾತ್ಮನ ಅನನ್ಯವಾದ ಪ್ರೇಮವು ವರ್ಣನ ಮಾಡಿಲ್ಲವೋ ಆ ಶಾಸ್ತ್ರ ಆ ಪುರಾಣ ಚತುರ್ಮುಖ ಸೃಷ್ಟಿಕರ್ತನಾಗಿರುವ ಬ್ರಹ್ಮನೇ ಹೇಳ್ತಾನಂದರು ಸಹಿತ ಭಕ್ತಿ ಇಲ್ಲದ ಶಾಸ್ತ್ರ ಕೇಳಬೇಡ ನೀನು ಅಂದ್ರ ಅವರು. ಅದು ಶುಷ್ಕ ಅದ. ಯಾವ ಸಾಂಪ್ರದಾಯ ಯಾವ ಪರಂಪರೆಯೊಳಗ ಪರಮಾತ್ಮನ ಭಕ್ತಿಯ ಬೋಧ ಇಲ್ಲವೋ, ಪರಮಾತ್ಮನ ಭಕ್ತಿಯ ಪರಿಚಯ ಮಾಡಿಕೊಡುವುದಿಲ್ಲವೋ ಆ ಶಾಸ್ತ್ರ ವರ್ಜ್ಯ ಅದ. ಅದನ್ನ ನೀನು ಕೇಳಬೇಡ, ಅದನ್ನ ನೀನು ಓದಬೇಡ ಅಂತ ನಮ್ಮ ಪೂರ್ವಾಚಾರ್ಯರು ನಮ್ಗೆ ಈ ಮಾತನ್ನ ಹೇಳ್ಕೊಂಡು ಬಂದಿದ್ದಾರೆ. ಅದರ ಸಲುವಾಗಿ ಜಗತ್ತಿನೊಳಗ ಸಂತರ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಅದ. ಬರೀ ದಕ್ಷಿಣ ತಕೊಳ್ಳೋದಟ್ಟೆ ಸಾಧುವಿನ ಕೆಲಸ ಅಲ್ಲ. ಮಕ್ಕಳ ಕೈಯಾಗ 10 ರೂಪಾಯಿ ಕೊಡಂಗಿಲ್ಲ. ಜಗತ್ತಿನೊಂದು ನಿಯಮ ಅದ. ಯಾರು ಯಾರಿಗಾರ ಏನರೇ ಕೊಡ್ತಾರಂದ್ರ ನಾ ಮೆದ ಮೆದ ಒಂದು ಮಾತು ಹೇಳ್ತೀನಿ. ನಾ ಏಕನಾಥ ಭಾಗವತ ಬಹಳ ಸಾರಿ ಓದೀನಿ. ಏಕನಾಥ ಮಹಾರಾಜರು ಭಾಗವತದ ಏಕಾದಶ ಸ್ಕಂದ ಒಂದ್ರ ಮೇಲೆ ಬರೆದಾರ. ಬಹಳ ಬಹಳ ದೊಡ್ಡ ಗ್ರಂಥ ಅದು ಏಕನಾಥಿ ಭಾಗವತ. ಅದು ಓದಿನಿ. ಅನ್ಯಾನ್ಯ ಗ್ರಂಥಗಳೆಲ್ಲ ನಾ ಮೇಲೆ ಮೇಲೆ ಮಾಂಡುಕ್ಯ ಕಾರಿಕೆ ಹಿಡ್ಕೊಂಡು ಉಪನಿಷತ್ತು ಹಿಡ್ಕೊಂಡು 108 ಉಪನಿಷತ್ತು ಅದಾವ ನನ್ನ ಹತ್ರ. ನಾನು ಯಾವಾಗ್ಲೂ ಅನುಸಂಧಾನ ಮಾಡ್ಕೊಂತಿರ್ತೀನಿ, ಗ್ರಂಥಗಳ ಅವಲೋಕನ ಮಾಡ್ತಾ ಇರ್ತೀನಿ. ಹೆಚ್ಚಿನ ಸಮಯವನ್ನು ನಾನು ಅದರಾಗೆ ಕಳೀತೀನಿ. ಶಾಸ್ತ್ರಗಳ ಮೂಲ ಧ್ಯೇಯ ನಿನ್ನ ಮನಸ್ಸು ಭಗವಂತನಿಗೆ ಜೋಡಿಸುವುದು, ಇದು ಶಾಸ್ತ್ರಗಳ ಮೂಲ ಧ್ಯೇಯ. ಶಾಸ್ತ್ರಗಳ ನಿರ್ಣಯವನ್ನ ನಾವು ಯಾವ ಮಹಾಪುರುಷ, ಯಾವ ಸಂತ, ಯಾವ ಸತ್ಪುರುಷ ಶಾಸ್ತ್ರವನ್ನ ತನ್ನ ಮಾತಿಗೆ ಆಧಾರವಾಗಿಟ್ಟುಕೊಂಡು, ಶ್ರುತಿಯ ಪ್ರಮಾಣ ಕೇಳರಿಗೆ ನಿಜಗುಣ ಶಿವಗಳು, ಶಾಸ್ತ್ರವನ್ನ ಪ್ರಮಾಣವಾಗಿಟ್ಟುಕೊಂಡು, ಉಪನಿಷತ್ತುಗಳನ್ನ ಪ್ರಮಾಣವಾಗಿಟ್ಟುಕೊಂಡು ನಮ್ಮ ಮನಸ್ಸಿಗೆ ಬೋಧ ಮಾಡ್ತಾನೋ ಅವು ಮಾತುಗಳು ನಮ್ಮ ಬಾಳಿಗೆ ಬೆಳಕನ್ನ ತಂದು ಕೊಡ್ತಾವ, ನಮ್ಮ ಮನಸ್ಸಿನ ಮೇಲೆ ಪರಿಣಾಮ ಆಗ್ತಾವ. ಮಾತು ಪರಿಣಾಮ ಆಗ್ಲಿಲ್ಲ ಅಂದ್ರೆ ಟೈಮ್ ಪಾಸ್ ಆಯ್ತದು ಅಷ್ಟೇ. ಸಾಧುವಿನ ಮೇಲೆ ಬಹಳ ದೊಡ್ಡ ಜವಾಬ್ದಾರಿ ಅದ ರೀ. ಪಾಪ ನಮ್ಗೇನ್ ಗೊತ್ತು, ನಮ್ಗೇನ್ ಗೊತ್ತು? ತಾಯಿ ತಂದೆ ಹಡದಾರ, ಕರ್ಮಕ್ಕಾಗಿ ಹುಟ್ಟಿದೆವು, ನಮ್ ನಮ್ ಕರ್ಮ ಪದರಾಗ ತಗೊಂಡು ಹುಟ್ಟಿದೆವು, ಜೀವನ ಮಾಡ್ಲತ್ತಿದೇವು ಪರಿಸರದ ಮಧ್ಯದೊಳಗೆ. ನಮ್ ಸುತ್ತ ಇದ್ದೋರು ಎಲ್ಲರೂ ಸಂಸಾರ ಅಪೇಕ್ಷೆ ಮಾಡೋರೇ ಅದಾರ. ಸಮಾಜ ಜೀವಿ ನಾವು, ಸಂಸಾರದ ಮಧ್ಯದೊಳಗೆ ಜೀವನ ಮಾಡ್ತೇವಿ. ಎಡಕ ಬಲಕ ಹಿಂದ ಮುಂದ ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ ಈಶಾನ್ಯ ವಾಯುವ್ಯ ನೈಋತ್ಯ ಆಗ್ನೇಯ ಎಲ್ಲಾ ಕಡೆಗೆ ಸಂಸಾರಿಗಳೇ ಆಧಾರ. ಎಲ್ಲರೂ ಸ್ವಾಭಾವಿಕವಾಗಿ ಪ್ರಪಂಚದ ಕಾರ್ಯದೊಳಗೆ ವ್ಯಸ್ತ ಆದಾರ. ಸಂಸಾರದೊಂದು ಸ್ವಭಾವದ ತನ್ನಂಗೆ ಮಾಡ್ಕೋಬೇಕದು. ಸಾಧು ಅಂತನ ನನ್ನಂಗಾಗಂತ, ಸಂಸಾರಿ ಅಂತನ ನನ್ನಂಗಾಗಂತ, ಇದು ನಿಯಮದ ಜಗತ್ತಿನೊಳಗೆ. ನಮ್ಮಂಗ ಮಾಡ್ಕೊಂಡೇವಂದ್ರೆ ನಮಗ್ ಸಮಾಧಾನ ಆದಂಗ.
ಸಂಸಾರದೊಳಗ ಎಲ್ಲರೂ ಪ್ರಪಂಚದ ಬೆನ್ನತ್ತಿ ಹೋಗುವಂತ ಸಮಯದೊಳಗ ಸ್ವಾಮಿ ಪ್ರಣವೇಶಾನಂದರ ರಾಮಕೃಷ್ಣ ಲೀಲಾ ಪ್ರಸಂಗದೊಳಗ ಬರೀತಾರ, ಬ್ರಹ್ಮಾನಂದ ವಚನ ಸ್ವದೆಯೊಳಗ ಬ್ರಹ್ಮಾನಂದ ಸ್ವಾಮಿಗಳು ಬರೀತಾರ, ರಾಮಕೃಷ್ಣ ಆಶ್ರಮದ ಇವೆಲ್ಲ ಗ್ರಂಥಗಳು. ಅದರೊಳಗೊಂದು ಮಾತು ಬರೀತಾರ, ನಿನಗ ಪರಮಾರ್ಥಕ ಕೈ ಹಿಡದ ಕರ್ಕೊಂಡು ಹೋಗವ್ ನಿನ್ನ ಜೀವನದೊಳಗೆ ಯಾವರೇ ಒಬ್ಬ ನಿಜವಾದ ಸಂತ ಸಿಕ್ಕ ಅಂದ್ರೆ ನಿನ್ನಂತ ಪುಣ್ಯಾತ್ಮ ಪ್ರಪಂಚದೊಳಗೆ ಮತ್ತೊಬ್ಬಿಲ್ಲ ಅಂತ ತಿಳ್ಕೊ. ಎಲ್ಲರೂ ಕಾಲೆಳೆರೆ ಜಗತ್ತಿನೊಳಗೆ. ಎಲ್ಲರೂ ಒಂದ್ ಮಾತಂತಾರ, ಸಂಸಾರ ಮಾಡ್ಬೇಕು, ಚಂದ ಸಂಸಾರ ಮಾಡ್ಬೇಕು. ಅಲ್ಲರಿ ಬಂದಿದ್ದೇವ್ 4 ದಿನ ಉಳಿದು ಹೋಗುದದ. ಸನ್ಯಾಸಿಯಾಗಿ ಸತ್ತ ಅಂದ್ರ ಅವಂದನ್ನೋದು ಏನ್ ಉಳಿತು ಜಗತ್ತಿನ ಮೇಲೆ? ಹಂಗದ ನೋಡ್ರಿ, ದೀಪ ಗೊಂಬ ಮಾಡೇ ಹೋದನಂತ. ಇದೆಂತ ಮಾತ್ರಿ, ಇದೆಂತ ಮಾತಿರ್ಬೇಕು ಸಾಧುಗಳಿಗೆ ನೋಡಿ. ಒಂದ್ 4 ಹುಟ್ಟದು ಅಂತ ತಿಳ್ಕೋರಿ, ಜಗದಾಗಿಲ್ದ ಪಾಪ ಮಾಡಿ ನಿನಗ್ ಹಡದ ಯಾವ ಹಣನು ಅಂತ ಊರ್ ಮಂದಿ ಉಗುಳ್ತೀರಂದ್ರ ಅಂತ ಮಗ ಇರೋದಕ್ಕಿಂತ ಬಂಜಿಯಾಗಿ ಸತ್ ಹೋಗೋದು ಎಲ್ಲಕ್ಕಿಂತ ಚಂದ ಜಗತ್ತಿನೊಳಗ. ಅದರ ಸಲುವಾಗಿ ಶಾಸ್ತ್ರದ ನಿಷ್ಕರ್ಷಿತವಾಗಿರುವ ಸಿದ್ಧಾಂತ ಏನು ಅಂದ್ರೆ, ನಮಗ ದಾರಿ ತೋರ್ಸವ್ರೆ ಸಾಧುಗಳು, ಸಂತರು. ನಿಜವಾದ ಸಾಧು, ನಿಜವಾದ ಮಹಾತ್ಮ. ಒಂದು ಸ್ವಲ್ಪ ಅವ್ರ ಜಾಸ್ತಿ ಹೊತ್ತು ಜೊರತಿಲ್ರಿ ಸಾಧುಗಳು ತಿಳ್ಕೊಳ್ಳೋ ಮನುಷ್ಯಾಗ. ಆ ಸಾಧುವಿನ ಮನಸ್ಸಿನಾಗ ಏನು ಪರಮಾತ್ಮ ಅದಾನ, ಆ ಸಾಧುವಿನ ಮನಸ್ಸಿನಾಗ ಸಂಸಾರದ ಅನ್ನೋದು 4 ಮಾತಾಡಿದ್ರೆ ಗೊತ್ತಾಯ್ತು. ಹೆಚ್ಚಿಗೆ ಮಾತು ಜೊರತಿಲ್ಲ, ಒಂದು 15 ನಿಮಿಷ ಅವನ ಜೊತೆಗೆ ಮಾತಾಡ್ರಿ ನೀವು. ಯಾರಿಗ ನಿಮ್ಮ ಜೀವನದಾಗ ಸಾಧು ಅಂತ ತಿಳ್ಕೊಂಡಿರಿ, ಒಂದ್ 15 ಮಿನಿಟ್ ಕುಂತ ಅವನಿಗೆ ಚಂದ ನೋಡ್ರಿ, ಅವನ ಮನಸ್ಸು ಯಾಕಡೆ ಹರಿತದ, ಅವನ ಹಲ್ಚಲ್ ಏನದ, ಅವನ ವ್ಯವಹಾರ ಏನದ. ನೀವು ಕೇಳಬೇಡ್ರಿ ಹಂಗ ಹಿಂಗ ಅಂತ. ಸಂಸಾರದ ವಿಷಯಕ್ಕಾಗಿ ಹಪಹಪಿ ಮಾಡ್ತಿದ್ದ ಅಂದ್ರ ಕುಂತ ನೋಡ್ರಿ, ಬಂದವ್ರ ಕೈನೇ ನೋಡ್ತಿದ್ದ ಅಂದ್ರ, ಬಂದವ್ರ ಕೈನೇ ಅಂದ್ರೇನು, ನೀ ಗುರು ಅಂತ ತಿಳ್ಕೊಂಡು ಅವನ ಹತ್ರ ಕುಂತಿದ್ದಿ, ಅವ ದೇವ್ರ ಕಡೆ ನೋಡಂಗಿಲ್ಲ. ಯಾರು ಬರ್ತಾರ ಅವ್ರ ಕೈಯಾಗೇನು ಹೂವಿನ ಹಾರ ತಂದಾರ, ಏನು ಹಣ್ಣು ತಂದಾರ, ಏನು ದಕ್ಷಿಣ ತಂದಾರ, ಕೊಟ್ಟಾನಂದ್ರೆ ಏಟ್ ಕೊಟ್ಟಾನ, ಇಷ್ಟೇ ಯಾಕೆ ಕೊಟ್ಟಾನ, ಸಂಪತ್ತು ದಕ್ಷಿಣೆಗಾಗಿ ತಾನು ಅಲಂಕಾರಾಗಿ ದರ್ಶನ ಕೊಡ್ಲಕ್ ರೆಡಿಯಾಗಿ ಕುಂತಾನ ಅಂದ್ರ ನಾ ವಿಡಂಬನ ಮಾಡಂಗಿಲ್ಲ ಯಾರ್ದು, ನನಗದು ಬೇಕನೂ ಆಗಿಲ್ಲ. ಪ್ರಪಂಚದ ವಿಷಯಗಳಿಗಾಗಿ ಅವನ ಮನಸ್ಸು ದಾರಿ ನೋಡ್ತಿತ್ತು ಅಂದ್ರೆ ಅವ ಸಾಧುನೇ ಅಲ್ಲ, ಅವ ಲೋಕಕಂಟಕ ಮನುಷ್ಯ. ಇದು ನಾ ಹೇಳಂಗಿಲ್ಲ, ನಿಜಗುಣ ಶಿವಯೋಗಿಗಳು ಪರಮಾನುಭೋಧಿಯೊಳಗ ಯಾಜ್ಞವಲ್ಕ್ಯ ಮಹರ್ಷಿಗಳು ಮೈತ್ರಾದೇವಿಗೆ ಹೇಳಿರ್ತಕ್ಕಂಥ ಮಾತನ್ನ ಅಲ್ಲಿ ಹೇಳಿದಾರೆ. ಏನಂತ? ಯಮಕಿಂಕರ ಬಾಧಾಕರ ನೈಷೆ ಅಂತ ಬರ್ದಾರ. ಪರಮಾನುಭೋಧಿ ತೆಗೆದು ಓದಿ ನೋಡ್ರಿ ನೀವು. ಯಮನದು ದೂತ ಆದನವ, ಗುರು ಅಲ್ಲವ, ಯಮನ ತಮ್ಮದಾನ. ನಿನಗೆ ದುಃಖ ಕೊಡೋ ಸಲುವಾಗಿ ನಿನ್ನ ಹಣೆ ಬರ್ಕವ ಗುರು ಆಗಿ ಗಂಟು ಬಿದ್ದಾನ. ಅದು ಕೊಡು, ಇದು ಕೊಡು, ಅದು ಕೊಡು, ಇದು ಕೊಡು, ಅದು ಮಾಡಿ ಇದು ಮಾಡಂತ ತಿಳ್ಕೊಂಡು ನಿನಗ ಸಂಸಾರದ, ನಿನ್ನ ಸಂಸಾರ ನಿನಗ ಅಜ್ಜಿ ಆಗ್ಯದ. ದೇವ್ರ ನೆನಪು ಕೂಡ ಕೆಲಸರ ಏನೂ ಮಾಡಿಲ್ಲ, ನನಗೆ ದೇವ್ರ.